ನಮಸ್ತೆ ಕರ್ಕಾಟಕ ರಾಶಿ ಕ್ಯಾನ್ಸರ್ ಅವರ 2025 ಹೇಗಿದೆ ಅಂತ ನೋಡೋಣ. It's a general reading. Take what resonate with you, leave the rest behind. ಪಾಪು ಬರುವಂಥ ಸಾಧ್ಯತೆಗಳಿದೆ. ನೀವು ಅಂದ್ಕೊಂಡಿರುವಂಥಕ್ಕಿಂತ ತುಂಬ ಜಾಸ್ತಿ ಎಮೋಷ್ನಲ್ ಆಗಿಬಿಡ್ತೀರಾ. ಸೊ ಸ್ವಲ್ಪ ಎಮೋಷನ್ಸ್ನ ಕಂಟ್ರೋಲಲ್ಲಿ ಇಡಿ ಅನ್ನುವಂಥದ್ದು ಇದೆ. ಒಂದು ಕೇರಿಂಗ್ ಕನೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ಸ್ವಲ್ಪ ಫ್ಯಾಮಿಲಿ ಕಡೆ ಗಮನನ ಕೊಡ್ತೀರಾ. ತಾಯಿ ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಹೆಚ್ಚಿನ ಜನರಿಗೆ ಒಂದು ಚೇಂಜ್, ಸಡನ್ ಚೇಂಜ್ ಬರುವಂಥ ಸಾಧ್ಯತೆ ಇದೆ. ಸಾಧ್ಯ ಆದರೆ ಶನಿ ಮಹಾತ್ಮಂಗೆ ಒಂದು ಕೃತಜ್ಞತೆ ಅಥವಾ ಶಾಂತಿ ಪೂಜೆನ ಮಾಡಿಸ್ಕೊಳ್ಳಿ. ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ. ತುಂಬ ಜನರಿಗೆ ಮಾನಸಿಕವಾಗಿ ಏನಾದರೂ ಚೇಂಜ್ ಬೇಕು ಅಂತಿದ್ರೆ ಆ ಚೇಂಜ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಅವೇಕನಿಂಗ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾರಿ, ಆಧ್ಯಾತ್ಮಿಕವಾಗಿ ಒಂದಷ್ಟು ಆಧ್ಯಾತ್ಮಿಕ ಬದಲಾವಣೆಗಳು ಕೂಡ ಆಗುವಂಥ ಸಾಧ್ಯತೆ ಇದೆ. ಒಂದಷ್ಟು ಪಾಸಿಟಿವ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ಹಾಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇರಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಬೇಡದಿರುವಂಥ ಆಲೋಚನೆಗಳನ್ನ, ಬೇಡದಿರುವಂಥ ವ್ಯಕ್ತಿಗಳನ್ನ, ಬೇಡದಿರುವಂಥ ಸಿಚುವೇಶನ್ನ ಸ್ವಲ್ಪ ದೂರ ಮಾಡ್ಕೊಳ್ಳಿ, let go ಮಾಡಿ ಅನ್ನುವಂಥದ್ದು ಇದೆ. ಅನ್ಹೆಲ್ದಿ ರಿಲೇಷನ್ಶಿಪ್ಪಿಗೆ ಟಾಟಾ ಗುಡ್ ಬೈ ಹೇಳಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಮನೇನ ಕೂಡ ಕ್ಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಮನೇನ ಕೂಡ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. There is something better, ಒಳ್ಳೇದೇನೋ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಇಷ್ಟು ದಿನ ಇದ್ದಿದ್ದಕ್ಕಿಂತ ಹೆಚ್ಚಿನ ಒಂದು ಅನುಕೂಲನ ಕೂಡ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಹೊಸದಾಗಿ ಹೀರೋಯಿನ್ ಆಗಿ ಪಾದಾರ್ಪಣೆ ಮಾಡಿದಂಥ ಒಂದು ಸ್ಟಾರ್ ನಟಿಗೆ ವಿವಾಹ ಭಾಗ್ಯ ಬರುತ್ತೆ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ, ಇಲ್ಲಿ ಬಂತು ನಾ ಹೇಳಿದೆ. ಸೊ ಎಸ್, ನಿಮ್ಮ ಜೀವನದಲ್ಲಿ ತುಂಬ ಡಿಸಪಾಯಿಂಟಸ್ಸು ಅಥವಾ ಒಂದು ಮೂಡ್ ಸ್ವಿಂಗ್ಸ್ ಇದೆ. ಆ ಮೂಡ್ ಸ್ವಿಂಗ್ಸಿಂದ ಹೊರಗೆ ಬರೋದಕ್ಕೆ ಏನು ಮಾಡಬೇಕು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಆ ಮೂಡ್ ಸ್ವಿಂಗ್ಸಿಂದ ಹೊರಗೆ ಬಂದು ನಿಮ್ಮನ್ನು ನೀವು ಹೇಗೆ ಚೆನ್ನಾಗಿ ನೋಡ್ಕೊಳ್ಬೇಕು, ನಿಮ್ಮ ಫೀಲಿಂಗ್ಸಿಗೆ ಎಷ್ಟು ಬೆಲೆ ಕೊಡಬೇಕು, ನಿಮ್ಮ ಫೀಲಿಂಗ್ಸಿಗೆ ಏನು ಬೆಲೆ ಕೊಡಬಾರ್ದು, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮಗೆ ಒಂದು ವಾರ್ನಿಂಗ್ ಇದೆ, ಆ ವಾರ್ನಿಂಗ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ದೆ ಆದರೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದು ಇದೆ. ಯಾರಿಗಾದರೂ ಭಾವನೆಗೆ ಧಕ್ಕೆ ತರಕ್ಕಿಂತ ಮುಂಚೆ ಯೋಚನೆ ಮಾಡಿ. ಕೆಲವರು ನಿಮ್ಮ ಭಾವನೆಗೂ ಕೂಡ ಧಕ್ಕೆ ತರಬಹುದು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಏನಿದೆಯೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಲಾಂಗ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಫಿಲಾಸಫರ್ ಆಗಿ ಬದಲಾಗಬಹುದು ನೀವು ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ತುಂಬ ದೊಡ್ಡ ಮಟ್ಟದ ಬದಲಾವಣೆಗೆ ಏನು ಕಾಯ್ತಾ ಇದ್ದೀರಾ ಅದು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಲ್ಲವೂ ಕೂಡ ಸರಿಯಾಗಿದೆ, ಎಲ್ಲವೂ ಕೂಡ ಬಂದಿದೆ. ಸೊ ಇನ್ನೇನಿದೆ ಅದು ಜಸ್ಟ್ ಒಂದು ನಿಮ್ಮನ್ನು ಬಂದು ಅದು ತಲುಪಬೇಕಷ್ಟೆ, ಎಲ್ಲ ರೆಡಿ ಇದೆ ಅನ್ನುವಂಥದ್ದು ಕೂಡ ಇದೆ. ಕೆಲವು ರಾಜಕೀಯ ವಿಚಾರಗಳು ಮತ್ತು ಕಾನೂನಿಗೆ ಸಂಬಂಧಪಟ್ಟಂಥ ವಿಚಾರಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ದೊಡ್ಡ ಮಟ್ಟದಲ್ಲಿ ಏನೋ ಒಂದು ರಾಷ್ಟ್ರೀಯ ಸುದ್ದಿ ಆಗುತ್ತೆ ಅನ್ನುವಂಥದ್ದು ಇದೆ. ಅದು ಕೂಡ ಸ್ವಲ್ಪ ತೊಂದರೆಗೆ ಈಡು ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಅದು ನಿಮ್ಮನ್ನ ಅಲ್ಲ, ಇಡೀ ರಾಷ್ಟ್ರದ ಮಟ್ಟದಲ್ಲಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಮನುಷ್ಯತ್ವನ ಮರೆತು ಒಂದಷ್ಟು ಭಾವನೆಗಳಿಗೆ ಧಕ್ಕೆ ತರುವಂಥದ್ದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥದ್ದು, ಅಥವಾ ಸಾಕಷ್ಟು ನಿಮ್ಮ ಆಸೆಗಳು ಈಡೇರ್ದಿರೋ ಹಾಗೆ ನಿಮಗೆ ತೊಂದರೆನ ಮಾಡಿದ್ದಂಥವ್ರು, ಅಥವಾ ಹೇಗಾದರೂ ಹೋಗ್ಕೊಳ್ಳಿ ಅಂತ ಹಾಗೆ ಬಿಟ್ಟಂಥ ಕೆಲವು ವಿಚಾರಗಳು, ಇದೆಲ್ಲನೂ ಕೂಡ ರಿಮೂವ್ ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ಸದ್ಯಕ್ಕೆ ನಿಮ್ಮ ಬಿಡುಗಡೆಯ ಭಾಗ್ಯ ಬಂದಿದೆ. ಸೊ ಸದ್ಯಕ್ಕೆ ಸಾಕಷ್ಟು ಜನರಿಗೆ ಬಿಡುಗಡೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ರೀತಿಯಲ್ಲೂ ಬಿಡುಗಡೆ ಆಗತ್ತೆ. ಅದು ಕಾನೂನಿನ ಬಿಡುಗಡೆ ಆಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ಕಿನ ಬಿಡುಗಡೆ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಬಿಡುಗಡೆ ಇರಬಹುದು, ಅದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರ ಸಹಾಯದಿಂದ ನಿಮಗೆ ಇದ್ದಂಥ ಈ ಬಂಧನಗಳೆಲ್ಲವೂ ಕೂಡ ಬಿಡುಗಡೆ ಆಗಿ ನಿಮಗೆ ಒಂದು ರಿಲೀಫ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಏನು ಒಂದು ಷಡ್ಯಂತ್ರ ಮಾಡಿ ನಿಮಗೆ ತೊಂದರೆ ಮಾಡಿದ್ರು ಅದರಿಂದ ಕೂಡ ನಿಮಗೆ ರಿಲೀಫ್ ಸಿಗುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಕೆಲವ್ರಿಗೆ ಉಸಿರಾಟದ ತೊಂದರೆ ಇರಬಹುದು, ಅದನ್ನ ಸ್ವಲ್ಪ ಸರಿಪಡಿಸ್ಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಪ್ರಾಣಾಯಾಮ ಮಾಡಿ, ಇಲ್ಲಾಂದ್ರೆ ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಪೂರ್ವಜರು ನೀವು ತುಂಬ ಅರ್ಜೆಂಟಾಗಿ ಏನು ಡಿಸಿಷನ್ನ ತಗೊಳ್ಬೇಡಿ, ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ತುಂಬ ಜನರಿಗೆ ಮನೇಲಿ ಈ ಥರ ಕ್ಯಾಟ್ ಕೂಡ ಇರಬಹುದು ಅನ್ನುವಂಥದ್ದು ಇದೆ. ಸೊ ನಿಮ್ಮ ಸಮಯನ ನೀವು ತಗೊಳ್ಳಿ, ಟೇಕ್ your own time ಅಂತ ಹೇಳ್ತಿದ್ದಾರೆ. ಯಾವುದೇ ಅರ್ಜೆಂಟ್ ಮಾಡಿಕೊಂಡು ಯಾವುದೇ ನಿರ್ಧಾರನ ಅಥವಾ ತಪ್ಪು ನಿರ್ಧಾರನ ತಗೊಳ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಪಕ್ಷಿಗಳ ಮುಖಾಂತರ ನಿಮಗೆ ಸಹಾಯನ ಮಾಡ್ತಾರೆ ಅಥವಾ ಮೆಸೇಜನ್ನು ಮಾಡ್ತಾರೆ ಅಥವಾ ನಿಮ್ಮ ಜೊತೆ ಕನೆಕ್ಷನ್ನ ಮಾಡ್ತಾರೆ ನಿಮ್ಮ ಪೂರ್ವಜರು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಜೀವನಕ್ಕೆ ಒಂದಷ್ಟು ಅದೃಷ್ಟ ತರಬೇಕು ಅನ್ನುವಂಥ ಕಾರಣಕ್ಕೆ ನಿಮ್ಮ ಪೂರ್ವಜರು ಪ್ರಯತ್ನನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ವಿಚಾರಗಳಲ್ಲಿ ಚಾಲೆಂಜಸ್ ಬರಬಹುದು. ಚಾಲೆಂಜಸ್ನ ಫೇಸ್ ಮಾಡೋಕ್ಕಾಗ್ದಿರ ಏನು ನೀವು ಗಿಲ್ಟ್ ಫೀಲ್ ಮಾಡಬಹುದು. ಹಾಗಾಗಿ ಎಂಥದ್ದೇ ಚಾಲೆಂಜ್ ಬಂದರೂ ಕೂಡ ಯಾವುದೇ ಗೊಂದಲಕ್ಕೆ ಒಳಗಾಗದೆ, ಯಾವುದೇ ಕನ್ಫ್ಯೂಷನ್ಸ್ನ ಮಾಡ್ಕೊಳ್ದಿರ ನೀವು ಆ ಒಂದು ಚಾಲೆಂಜಸ್ನ ಫೇಸ್ ಮಾಡಿ. ಆ ಒಂದು ಅಪಾಯ ಇರಬಹುದು ಅಥವಾ ಆ ಒಂದು ಗೊಂದಲ ಇರಬಹುದು ಅಥವಾ ಆ ಒಂದು ಸಮಸ್ಯೆಗಳು ಏನು ನಿಮ್ಮನ್ನು ಟ್ರಿಗರ್ ಮಾಡ್ತಿದೆ ಅದೆಲ್ಲವನ್ನು ಕೂಡ ನೀವು ಒಂದು ಕ್ಲಾರಿಟಿ ತಗೊಂಡು ಒಂದು ಕ್ಲಿಯರ್ ಪಿಕ್ಚರ್ ಇರಲಿ, ವಿಷನ್ ಇರಲಿ ನಿಮಗೆ, ಏನು ನಡೀತಾ ಇದೆ, ಯಾಕೆ ಮಾಡಬೇಕು ಇದನ್ನು, ಯಾಕೆ ಮಾಡಬಾರ್ದು ಇದನ್ನು ಅನ್ನುವಂಥ ನಿರ್ಧಾರನ ನೀವು ತಗೊಂಡು ಮುಂದುವರೆದಿದ್ದೆ ಆದರೆ ಖಂಡಿತವಾಗ್ಲೂ ಈ ಎಲ್ಲ ಸಮಸ್ಯೆಗಳನ್ನು ನೀವು ಹೂವಿನ ಸರ ಎತ್ತದ ಹಾಗೆ ಪರಿಹಾರ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಹೆಚ್ಚು ಚಿಂತೆ ಮಾಡಬೇಡಿ. ಯಾವುದೋ ಒಂದು ವಿವಾಹ ಕಾರ್ಯದ ಬಗ್ಗೆ ಕೂಡ ಯೋಚನೆ ಮಾಡ್ತಿದ್ದೀರಾ, ಈ ವಿವಾಹ ಕಾರ್ಯನ ಮಾಡಿ ಮುಗಿಸಿ, ಇದರಿಂದ ನಿಮಗೆ ಒಳ್ಳೆಯ ಫಲಿತಾಂಶ ಬರುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಒಂದು ತಾಯಿಯ ವಿಚಾರ ಆಗಿರಲಿ ಅಥವಾ ಸಿಂಗಲ್ ಪೇರೆಂಟ್ ಆಗಿರಲಿ, ಸೊ ನಿಮಗೆ ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ ಬರುವಂಥ ಸಾಧ್ಯತೆ ಇದೆ. ಭೂಮಿಯಿಂದ ಲಾಭ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ವೀನಸ್ ಚೆನ್ನಾಗಿದ್ದಾರೆ, ಸೊ ಹಾಗಾಗಿ ನಿಮ್ಮ ಸೌಂದರ್ಯ ಕೂಡ ಇಮ್ಮಡಿ ಆಗುವಂಥ ಸಾಧ್ಯತೆ ಇದೆ. ಫ್ಯಾಷನ್ ಡಿಸೈನಲ್ಲಿ ಇರೋರಿಗೆ, ರಿಯಲ್ ಎಸ್ಟೇಟಲ್ಲಿ ಇರೋರಿಗೆ, ನೀರಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡ್ತಾ ಇರೋರಿಗೆ, ತಾಯಿ ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಏನು ಬಿಸ್ನೆಸ್ ಮಾಡ್ತಾ ಇರೋರು ಇರಬಹುದು ಅಥವಾ ಬೇರೆ ಆ ಫೀಲ್ಡಲ್ಲಿ ಇರೋರಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಇನ್ನೊಂದಷ್ಟು ಕ್ರೌನು ಫ್ಯಾಷನ್ ಡಿಸೈನಿಗೆ ಅಥವಾ ಫ್ಯಾಷನ್ ಫೀಲ್ಡಿಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವೊಬ್ಬರು ಸ್ಟಾರ್ ಇದ್ದೀರಾ, ಸ್ಟಾರ್ ಆಗಿ ಬೆಳಿತೀರಾ, ಸ್ಟಾರ್ ಆಗಿ ಬದುಕ್ತೀರಾ, ಯಾಕೆ ಚಿಂತೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಪಾಸಿಟಿವ್ ಆಗಿ ಇರಿ, ಸ್ವಲ್ಪ ತಾಳ್ಮೆ ಇರಲಿ ಜೀವನದಲ್ಲಿ. ಸೊ ಎಲ್ಲವೂ ಕೂಡ ಸರಿ ಹೋಗುವಂಥ ಸಮಯ ಬಂದಿದೆ, ಎಲ್ಲವೂ ಕೂಡ ಸರಿ ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ಏಂಜಲ್ ಆಫ್ ಬ್ಯಾಲೆನ್ಸ್ ಇದೆ. ಸೊ ಖಂಡಿತವಾಗ್ಲೂ ನೀವು ಒಂಚೂರು ಬ್ಯಾಲೆನ್ಸಿಗೆ ಬರಬೇಕು, ಬ್ಯಾಲೆನ್ಸ್ ಎನರ್ಜಿಲೇ ಇರಬೇಕು. ಸೊ ಆಗಷ್ಟೇ ನಿಮ್ಮ ಲೈಫಿಗೆ ಒಂದು ಚೇಂಜಸ್ ನೋಡಲಿಕ್ಕೆ ಸಾಧ್ಯ ಆಗೋದು. 23, 48 ಮತ್ತು 5 ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. At the same time 7 number ಕೂಡ ಇಂಪಾರ್ಟೆಂಟ್ ಇರಬಹುದು. ಸೊ ಇವಾಗ ನೀವು ಸದ್ಯಕ್ಕೆ ಏನೊಂದು ಸ್ಟಕ್ ಎನರ್ಜಿ ಅಥವಾ ಘೋಸ್ಟಿಂಗ್ ಎನರ್ಜಿ ಅಥವಾ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಯಿಂದ ಸಫರ್ ಮಾಡ್ತಾ ಇದ್ದೀರಾ, ಇದರಿಂದ ಹೊರಬರೋದಕ್ಕೆ ಏನು ಮಾಡಬೇಕು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಂದು ಸ್ವಲ್ಪ ಪ್ರಯತ್ನ ಪಟ್ಟಿದ್ದೆ ಆದರೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ನಿಮಗೆ ಪ್ರೀತಿ ಜೀವನದಲ್ಲಿ ಅನ್ನುವಂಥದ್ದು ಇದೆ. ಸೊ ನಿಮಗೆ ಅಂತ ಹುಟ್ಟಿರುವಂಥ ಪ್ರೀತಿನ ನೀವು ಸ್ವಲ್ಪ ಗಮನ ಕೊಟ್ಟು ನೋಡಬೇಕು, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ನಿಮ್ಮ ರಿಲೇಷನ್ಶಿಪ್ಪಿಗೆ ಇನ್ನೊಂದು ಚಾನ್ಸ್ ಕೊಡಿ ಅನ್ನುವಂಥದ್ದು ಇದೆ. ಮಕ್ಕಳ ಜೀವನದ ಕಡೆ ಹೆಚ್ಚಿನ ಗಮನನ ಕೊಡಿ, ಮಕ್ಕಳಿಗೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸನ ಕೊಡಿ ಅನ್ನುವಂಥದ್ದು ಇದೆ. ಒಂದು ಪಾರ್ಟ್ನರ್ಶಿಪ್ಪು ನಿಮ್ಮಿಬ್ಬರದ್ದು ಏನಾದರೂ ಮಿಸ್ಗೈಡಲ್ಲಿ ಹೋಗ್ತಾ ಇದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋದ್ರ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಬಹಳಷ್ಟು ಜನಕ್ಕೆ ಕಮಿಟ್ಮೆಂಟು ಬರುವಂಥ ಸಾಧ್ಯತೆ ಇದೆ, ವೆಡ್ಡಿಂಗ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆಯ ಒಂದಷ್ಟು ಮಾತುಕತೆಗಳು ನಡಿಬಹುದು, ಅದು ಕೂಡ ನಿಮಗೆ ಹೆಚ್ಚಿನ ಯಶಸ್ಸನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಸಹಸ್ರ ಚಕ್ರ ಇದೆ. ಸೊ ಹೆಚ್ಚು ಡಿವೈನ್ ಜೊತೆ ಕನೆಕ್ಟಲ್ಲಿ ಇರಿ, ಕನೆಕ್ಷನಲ್ಲಿ ಇರಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಓಮ್ ಮೆಡಿಟೇಷನ್ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಒಂದು ಪಾಸಿಟಿವ್ ಚೇಂಜಸ್ ಬರುತ್ತೆ ಮತ್ತು ಆಧ್ಯಾತ್ಮಿಕವಾಗೂ ಕೂಡ ಸಾಕಷ್ಟು ಒಳ್ಳೆಯ ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಒಂದು ನಂಬರ್ ಕೂಡ ಇಂಪಾರ್ಟೆಂಟ್ ಇರಬಹುದು. ನಿಮಗೆ ಒಂಚೂರು ಉಸಿರಾಟದ ತೊಂದರೆ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಒಂದು ಬೇತ್ ಇನ್ ಪ್ಯೂರ್ ಲವ್ ಅಂತ ಇದೆ. ಒಂದು ನಿಜವಾದ ಪ್ರೀತಿ ಅನ್ನೋದು ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಯೂನಿಕಾರ್ನ್ಸ್ ನಿಮಗೆ ನಿಜವಾದ ಪ್ರೀತಿನ ತಂದುಕೊಡ್ತಾರೆ. ಒಂದು ಮ್ಯಾಜಿಕಲ್ ರೀತಿ ನಿಮ್ಮ ಜೀವನಕ್ಕೆ ನೆಮ್ಮದಿ ಅನ್ನೋದು ಬರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಜನರು ಸತ್ಯ ಮಾತಾಡೋದಿಲ್ಲ ನಿಮ್ಮಲ್ಲಿ. ಸೊ ಹಾಗಾಗಿ ನಿಮ್ಮಲ್ಲಿ ಪ್ರಾಮಾಣಿಕತೆ ಕಮ್ಮಿ ಅಂತ ಕೆಲವ್ರಿಗೆ ಅನಿಸುತ್ತೆ. ನೀವೊಂದಷ್ಟು ಸತ್ಯನ ಮಾತಾಡಿ, ಇದರಿಂದ ಒಂದಷ್ಟು ಒಳ್ಳೆಯ ಬೆಳವಣಿಗೆಗಳನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. 12 ಒಂದು ನಂಬರ್ ಕೂಡ ಇಂಪಾರ್ಟೆಂಟ್ ಇರಬಹುದು. ಸೊ ಸದ್ಯಕ್ಕೆ ನೀವು ನೀವಾಗಿ ಇರಿ, ನಿಮಗೆ ಯಾವುದೇ ಮುಖವಾಡದ ಅಗತ್ಯ ಇಲ್ಲ. ನೀವು ನೀವಾಗಿದ್ರೇ ಹೆಚ್ಚು ಚಂದ. ನಿಮ್ಮಿಂದ ಒಂದಷ್ಟು ಜನ ಒಳ್ಳೆಯ ವಿದ್ಯೆಗಳನ್ನ ಅಥವಾ ಒಳ್ಳೆಯ ಹೀಲಿಂಗನ್ನು ಪಡ್ಕೊಳ್ತಾರೆ ಅಥವಾ ಕಲಿತಾರೆ ಅನ್ನುವಂಥದ್ದು ಇದೆ. ಗುರುಭ್ಯೋ ನಮಃ ಅನ್ನುವಂಥ ರೀತಿಲಿ ಇಲ್ಲಿ ಇದೆ. ಸೊ ಯಾವುದೋ ಒಂದು ಪ್ರಶ್ನೆಗೆ ನೋ ಇದೆ. ಸೊ ಸದ್ಯಕ್ಕೆ ಆಗೋದಿಲ್ಲ ಅಥವಾ ನೋ ಅನ್ನುವಂಥ ಉತ್ತರ ಇದೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಏನೇ ನಿರ್ಧಾರ ತಗೊಳ್ಳೋದಿದ್ರು ಪೋಸ್ಟ್ಪೋನ್ ಮಾಡಿ. ಸೊ ಸದ್ಯಕ್ಕೆ ಪಾಸಲ್ಲಿಟ್ಟು ನೋ ಅಂತ ಹೇಳಿ ಅನ್ನುವಂಥದ್ದು ಇದೆ. ನಿಮಗೆ ಒಂದು ರೀತಿ ಪ್ರೊಟೆಕ್ಷನ್ ಇದೆ. ನಿಮ್ಮ ಪವರನ್ನು ವಾಪಸ್ ಕರ್ಕೊಳ್ಳಿ. ನೀವು ಪವರ್ಲೆಸ್ ಆಗಿದ್ದೀರಾ. ನಿಮ್ಮನ್ನು ಕಟ್ ಹಾಕಿರಬಹುದು, ಬಂಧ ಮಾಡಿರ್ಬೋದು, ಆಗಲೇ ಹೇಳ್ದಂಗೆ ನೆಗೆಟಿವಿಟಿ ಮಾಡಿರ್ಬೋದು. ಏನೇ ಮಾಡಿದರೂ ಕೂಡ ಅದರಿಂದ ನೀವು ಹೊರಗೆ ಬಂದು ನಿಮ್ಮ ಪವರಿಗೆ ನೀವು ವಾಪಸ್ ಬನ್ನಿ ಅಂತ ಹೇಳ್ತಾ ಇದೆ. ಬರ್ತೀರಾ ಅಂತ ಕೂಡ ಹೇಳ್ತಾ ಇದೆ. ಜೊತೆಗೆ ಯಾರೋ ಇಲ್ಲಿ ಮಗುನ ದತ್ತು ತಗೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ ಹತ್ರನೂ ನೀವು ಸಾರಿ ಕೇಳಬೇಕು, ಯಾರ ಹತ್ರ ಅಂತ ಗೊತ್ತಿಲ್ಲ, ಒಮ್ಮೆ ಸಾರಿ ಕೇಳಿ ನೋಡಿ ಅನ್ನುವಂಥದ್ದು ಕೂಡ ಇದೆ. ಡೇಟಿಂಗ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನ್ಯೂ ಬಿಸ್ನೆಸ್ ಶುರು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಬಿಸ್ನೆಸ್ ಕೂಡ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ತ್ರಿಪುರ ಸುಂದರಿ ದೇವಿ ನಿಮಗೆ ಹ್ಯಾಪಿ ಮ್ಯಾರೇಜ್ ಲೈಫ್ ಕೊಡೋದ್ರಲ್ಲಿ ಇದ್ದಾರೆ. ಹ್ಯಾಪಿ ರಿಲೇಷನ್ಶಿಪ್ ಕೊಡುವಂಥ ಸಾಧ್ಯತೆ ಇದೆ. ಮ್ಯಾರೇಜ್ ಲೈಫ್, ರಿಲೇಷನ್ಶಿಪ್ ಲೈಫ್ ಚೆನ್ನಾಗಿ ಹೋಗುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಬೆಳಕು, ಸಂತೋಷ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾಸಿಟಿವ್ ಆಗಿ ನಿಮ್ಮ 2025 ಬದಲಾಗಿ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಡಿವೈನ್ ನಿಮ್ಮ ಜೊತೆ ಇದೆ. ಸೊ ಆದರೆ ಎಲ್ಲೋ ಒಂದು ಕಡೆ ನೀವು ಸ್ವಲ್ಪ ಎಡವುತ್ತಾ ಇದ್ದೀರಾ ಅಂತ ಅನಿಸುತ್ತೆ. ಎಡಬೇಡಿ, ನಿಧಾನವಾಗಿ ನಿಂತು ಯೋಚನೆ ಮಾಡಿ. ಸ್ಟಕ್ ಎನರ್ಜಿಯಿಂದ ನೀವು ಹೊರಗೆ ಬನ್ನಿ. ನೀವು ಯಾರನ್ನಾದರೂ ಸ್ಟಕ್ ಎನರ್ಜಿಗೆ ಹಾಕಿದರೆ ಅದರಿಂದ ಕೂಡ ಅವರಿಗೆ ಹೊರಗೆ ತೊಗೊಂಬನ್ನಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರದಲ್ಲೂ ಕೂಡ ಚೆನ್ನಾಗಿದೆ. ನೀವು ಅಂದ್ಕೊಂಡಂಗೆ ಎಲ್ಲ ರೀತಿಲಿ ಒಳ್ಳೇದಾಗತ್ತೆ. ಬಟ್ ಏನೇ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿರ್ಧಾರ ತೊಗೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ವಸುದೈವಕ ಕುಟುಂಬ, Vaagdevi ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಸೊ ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರೂ ಧರ್ಮದ ಹಾದಿಲೇ ನಡೀರಿ. ಸೊ ಶತ್ರುಬುದ್ಧಿ ವಿನಾಶಾಯ, ಶತ್ರುಬುದ್ಧಿ ವಿನಾಶಾಯ, ಶತ್ರು ಬುದ್ಧಿ ವಿನಾಶಾಯ. ಎಲ್ರಿಗೂ ಒಳ್ಳೆಯದಾಗಲಿ.